ಹಾಯ್ ಫ್ರೆಂಡ್ಸ್, ನಾನಿವತ್ತು ಒಂದು ಹೋಟೆಲ್ನ ಪರಿಚಯ ಮಾಡ್ತೀನಿ ನೋಡಿ. ಇದು ಹಟ್ಟಿ ರುಚಿ ಅಂದ್ಬಿಟ್ಟು. ಇದು ಹೋಟ್ಲ್ ಬಂದು ನಮ್ಮ ಆನೇಕಲ್ಲಲ್ಲಿ ಲೊಕೇಟ್ ಆಗಿರುವಂಥದ್ದು. ನಮ್ಮ ಆನೇಕಲ್ಲಲ್ಲಿ ಯಾರ್ಯಾರು ಇದ್ದೀರೋ ಇದು ಒಂದ್ಸರಿ ವಿಸಿಟ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಲ್ಲಿ ಬಂದು ಒಂದು ಪ್ಲೇಟು ಚಿತ್ರಾನ್ನ ಬಂದು ಮೂವತ್ತು ರೂಪಾಯಿ, ಹಾಗೆ ಮಸಾಲೆ ದೋಸೆ ಮೂವತ್ತು ರೂಪಾಯಿ, ಪಲಾವ್ ಏನೇ ತಗೊಳ್ಳಿ ತರ್ಟಿ ರುಪೀಸು. ಹಾಗೆ ವಿತ್ ವಾಟ್ರ್ ಬಾಟಲ್ ಬಂದು ಸಿಕ್ಸ್ ರುಪೀಸ್ ಅಷ್ಟೇ ಆಗುತ್ತೆ. ನಿಮ್ಮ ಮನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೊಟ್ಟೆ ತುಂಬ ಊಟ ಮಾಡ್ಬೋದು. ನೋಡ್ತಾ ಇದ್ದೀರಾ, ಹೋಟ್ಲು ತುಂಬಾ ಚೆನ್ನಾಗಿದೆ, ತುಂಬ ಕ್ಲಿಯರಾಗಿದೆ, ತುಂಬ ಕ್ಲೀನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾನು ಹೋಗಿತ್ತು night night nine o'clock ಆಗಿತ್ತು, ಬಟ್ ಆದರೂ ಊಟ ಇತ್ತು. ಇನ್ನು ಬೆಳಗ್ಗೆ ಹೋಗಿದ್ರೆ ತುಂಬ ಕ್ಲೌಡ್ ಇರೋದಂತೆ, ನನಗೆ ಗೊತ್ತಿರಲಿಲ್ಲ. ಯಾರೋ ಒಬ್ಬರು ನನಗೆ ರೆಫರ್ ಮಾಡಿದ್ರು ಈ ಹೋಟ್ಲು ತರ್ಟಿ ರುಪೀಸು ಅಂದ್ಬಿಟ್ಟು. ಚೆಕ್ ಮಾಡೋಣ ನೋಡೋಣ ಅಂತ ಬಂದಿದ್ದೀನಿ. ಹಾಗೆ ಇಲ್ಲಿ ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದಾರೆ, ಅವ್ರು ಬಂದು ಹೋಟೆಲ್ ಓನರು. ಇದು ಬಂದು ಎಲ್ಲಿ ಲೊಕೇಟ್ ಆಗೈತೆ ಅಂದರೆ ಆನೇಕಲ್ಲಲ್ಲಿ ಸರ್ಕಲ್ಲಿಂದ ಮತ್ತು ರಾಮಕುಟೀರ ರೋಡಲ್ಲಿ ಜಿ ಮಾರ್ಟ್ ಆಪೋಸಿಟ್ಟು ಮತ್ತು ಬಾಲಾಜಿ ಜ್ಯುವೆಲರ್ಸ್ ಆಪೋಸಿಟ್ಟು ಗೊತ್ತಾಗುತ್ತೆ. ಲೆಫ್ಟ್ಗಿದೆ ಇದು. ಚಂದಾಪುರ ರೋಡಿಂದ ಬಂದರೆ ಲೆಫ್ಟ್ಗೆ ಮೇಲೆ ಇದೆ, ಮಾರುತಿ ಸ್ಟುಡಿಯೋ ಮೇಲೆ. ಹಾಗೆ ನೋಡಿ, ಇಲ್ಲಿ ನನ್ನ ವಿಡಿಯೋ ತೋರಿಸ್ತಾ ಇದ್ದೀನಿ. ಮಸಾಲೆ ದೋಸೆ ಮಸಾಲೆ ದೋಸೆ ಫ್ರೆಶ್ ಆಗಿತ್ತು, ತುಂಬಾ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ಚಟ್ನಿ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಮತ್ತು ಹ್ಯಾಂಡ್ ವಾಶ್ ಮಾಡೋದು ಅಷ್ಟು ಎಷ್ಟು ನೀಟಾಗಿತ್ತಂದರೆ ತುಂಬ ನೀಟಾಗಿತ್ತು, ಕ್ಲೀನಾಗಿತ್ತು. ಮತ್ತು ಕುಡಿಯೋಕೆ ವಾಟರ್ ಬಾಟ್ಲ್ ಬಂದು ಸಿಕ್ಸ್ ರುಪೀಸ್. ಬೇರೆ ಕಡೆ ಎಲ್ಲೂ ಸಿಗಲ್ಲ, ಇಲ್ಲಿ ಸಿಗುತ್ತೆ. ತುಂಬಾ ಖುಷಿ ಆಯಿತು ನನಗಂತೂ. ಹೊಟ್ಟೆ ತುಂಬ ಊಟ ಮಾಡಿದೆ. ತರ್ಟಿ ರುಪೀಸ್ ಕೊಟ್ಟು ಬೇರೆ ಹೋಟ್ಲಲ್ಲಿ ಎಲ್ಲೂ ಸಿಗಲ್ಲ ನಮ್ಮ ಆನೇಕಲ್ಲಲ್ಲಿ. ಇಲ್ಲಿ ಮೂವತ್ತು ರೂಪಾಯಿಗೆ ಈ ಹೋಟ್ಲಲ್ಲಿ ಊಟ ಸಿಗುತ್ತೆ. ಯಾಕಂತ ಹೇಳಿದ್ರೆ ಅವರು ಓನರ್ ಬಂದು ಹೇಳಿದ್ರು ನನ್ನ ಹತ್ರ, ತರ್ಟಿ ರುಪೀಸ್ ಏನಕ್ಕೆ ಮಾಡಿರೋದಂತ ಕೇಳಿದ್ಗೆ, ನಾವು ಹೋಟ್ಲು ರೂಪದಲ್ಲಿ ಈ ಥರ ಮಾಡೋಕ್ಕಾಗಲ್ಲ, ದಾನ ರೂಪದಲ್ಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತರ್ಟಿ ರುಪೀಸ್ ಒಂದು ಪ್ಲೇಟ್ ಊಟ ಕೊಟ್ಟರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಹಸಿದವರು ಅಂತ ಹೇಳಿದರು. ತುಂಬಾ ಖುಷಿ ಆಯಿತು ನನಗಂತೂ ಆ ಮಾತು ಕೇಳಿ. ಇನ್ನು ನನ್ನ ಮಕ್ಕಳು ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾ ತಿಂತಾ ಇದ್ದಾರೆ. ಹಾಗಾಗಿ ನೋಡಿ, ಚಿತ್ರಾನ್ನ ಮತ್ತು ಚಟ್ನಿ ಸಾಂಬಾರು ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಹಾಗೆ ಮಸಾಲೆ ದೋಸೆ ತೊಗೊಂಡಿದ್ದೀನಿ ವಿತ್ ಬಿಲ್ ಸಮೇತ. ನೆಕ್ಸ್ಟ್ ನೀವು ವಿಸಿಟ್ ಮಾಡಿ ನಮ್ಮ ಆನೇಕಲ್ಲಲ್ಲಿ. Thank you.